ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು maruthi eight hundred car ಸೇಲಿಗೆ ಬಂದಿದೆ ವೀಕ್ಷಕರೇ. ಒಂದು ಅರವತ್ತೈದು ಸಾವಿರ ಬಜೆಟಲ್ಲಿ ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟು ಗಾಡಿ ಬಗ್ಗೆ ತಿಳ್ಕೊಳ್ಳಿ, ಅವ್ರ ಮಾಹಿತಿ ಏನೇನು ಕೊಟ್ಟಾರ ಅಂತ ತಿಳ್ಕೊಳ್ಳಿ. ಆಮೇಲೆ ನಿಮಗೆ ಬೇಕು ಅನಿಸಿದ್ರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟು ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ಆ ವೀಡಿಯೋ ನಿಮಗೆ ಬೇಗ ಬಂದು ತಲುಪೋದು ಅಂತಲೇ ಹೇಳ್ಬೋದು. ಹಾಗೆ ವೀಡಿಯೋ ಇಷ್ಟ ಲೈಕ್ ಕೊಡೋದು ಮರಿಬೇಡಿ. ಮತ್ತು ಯಾರಾದರೂ ಒಂದು maruthi eight hundred car ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸ್ಯಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಇದು maruthi eight ಹಂಡ್ರೆಡಿಂದು ಯಾವ್ದು ಮಾಡಲು?
ಇದು ಸೆವೆನ್ ನೈಂಟಿ ಸೆವೆನ್ನು.
ಹ್ಞೂ, ಸಾವಿರದ ಒಂಬೈನೂರ ತೊಂಬತ್ತೇಳು.
ತೊಂಬತ್ತೇಳು.
Okay, owner?
Second party.
ಹಾಂ, ಎಷ್ಟು ಓಡಿ ಸರ್ ಗಾಡಿ? ಮೀಟ್ರ್ ರನ್ನಿಂಗ್ ಇದೆಯಾ?
ಅದು ಮೀಟ್ರ್ ಇಪ್ಪತ್ತೆಂಟು ಸಾವಿರ ಏನೋ ಓಡಿದೆ.
ಹಾಂ, ಹಂಗಾರೆ ಮೋಸ್ಟ್ಲಿ ನಿಂತಿರ್ಬೇಕಲ್ಲ?
ಹಾಂ.
ಓಕೆ.
ನಾಲ್ಕು ಟೈರು ಹೊಸದು, ಸ್ಟೆಪ್ನಿ ಇದೆ, ಜಾಕ್ ಇದೆ.
ಹ್ಞೂ.
ಮತ್ತು ಫ್ರೆಶ್ ಎಫ್ ಸಿ ಕಾರ್ಡ್ ಅಲ್ಲೇ ಇದೆ, ಇನ್ನೂ ಬಂದಿಲ್ಲ ಕಾರ್ಡು.
ಓ, ಅಂದರೆ ರಿನ್ಯೂವಲ್ ಕೊಟ್ಟಿದ್ರಾ?
ಇನ್ಸೂರೆನ್ಸು ಇದೆ. ಹಾಂ.
ರಿನ್ಯೂವಲ್ ಕೊಟ್ಟಿದ್ರಾ?
ಹಾಂ, ರಿನ್ಯೂವಲ್ ಕೊಟ್ಟಿದ್ದೀವಿ ಎಫ್ ಸಿಗೆ.
ಹಾಂ.
ಬೇರೆ ಏನಂದರೆ ಹೊಗೆ ಇದು ಕೂಡ ಇದೆ.
ಸ್ಮೋಕ್ ಸರ್ಟಿಫಿಕೇಟು.
ಹಾಂ, ಸ್ಮೋಕ್ ಸರ್ಟಿಫೈಟು ಇದೆ.
ಹಾಂ, ಇದು ಇನ್ಸೂರೆನ್ಸ್ ಎಷ್ಟು ದಿನ ಇದೆ?
Insurance twenty five five.
Twenty five ಫೈವಾ?
ಹ್ಞೂ.
ಅಂದರೆ ಐದನೇ ತಿಂಗಳ ತನಕ ಇದೆ.
ಐದನೇ ತಿಂಗಳ ತನಕ ಇದೆ.
ಓಕೆ, ಇಂಜಿನ್ ಯಾವ್ದು ಸರ್ ಇದು?
ಇಂಜಿನ್ ಕಾರ್ಬೆಟ್ರ್ ಇಂಜಿನ್.
ಹಾಂ, ಓಕೆ.
ಅದೇ ಸ್ವಲ್ಪ ಜಾಸ್ತಿ ಬಿದ್ದಿದೆ, ಅದು ಇಪ್ಪತ್ತು ಸಾವಿರ ಟೈರ್ಗಾಯಿತು.
ಹಾಂ.
ಹದಿನೈದು ಸಾವಿರ ಇನ್ಶೂರೆನ್ಸ್ ಇದು ಎಫ್ ಸಿಗೆ.
ಹಾಂ.
ಲೋ ಇನ್ ಮಾಡಲಿಗೆ ಮಾಡೋದೇ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ಏನೋ ಕೊಟ್ಟು ಅದು ಐದಾರು ಸಾವಿರ ಅವ್ರು ಕೊಟ್ಟು ಮಾಡಿಸಿದ್ದೀವಿ.
ಹಾಂ.
ಬೇತ್ಮಂಗ್ಲಾದಲ್ಲಿ ಇದೆ ಇದು.
ಹ್ಞೂ. ಬೇತ್ಮಂಗ್ಲ ಅಂದರೆ ಎಲ್ಲಿ ಬರ್ತದೆ ಜಿಲ್ಲೆ ಇದು?
ಇದು ಲೊಕ್ಕೋಟಿ ಲಿಂಗೇಶ್ವರ ಇದೆಯಲ್ಲ,
ಹಾಂ ಹಾಂ, kolar ಸೈಡಲ್ಲ?
kolar ಸೈಡು. ಬ್ಯಾಟ್ರಿ ಹೊಸದು, ಅದು ಸ ಅದು ಮೂರು ದಿವಸ ಆಯಿತು ಹಾಗೆ ಬ್ಯಾಟ್ರಿ.
ಹಾಂ. ಓಕೆ.
ಒಂದು ಅರವತ್ತೈದೇ ಹಾಕ್ಬಿಡಿ.
ಅರವತ್ತೈದು ಸಾವಿರ.
ಹಾಂ.
ಕಮ್ಮಿ ಆಗುತ್ತಾ ಏನನ್ನ?
ಏನೋ ಮಾಡೋಣ, ಒಂದು ಸಾವಿರನೋ ಎರಡು ಸಾವಿರನೋ ಮಾಡೋಣ.
ಹಾಂ ಹಾಂ, ಇದೆಲ್ಲ ರನ್ನಿಂಗ್ ಇದೆ ಈಗ?
ಹಾಂ, ರನ್ನಿಂಗ್ ಇದೆ, ರನ್ನಿಂಗ್ ಇದೆ.
ಹಾಂ, ಏನು ಟಿಂಕರಿಂಗ್ ಕೆಲಸ ಆ ಥರ ಏನಿಲ್ಲ?
ಏನು ಅದು ಸ್ವಲ್ಪ ಇರುತ್ತಲ್ಲ ಮಾಮೂಲಿಯಾಗಿ, ಅಲ್ಲಿ ಎಲ್ಲ ನಾವು ಊರಿಗೆ ಸುಮ್ಮನೆ ಸ್ವಲ್ಪ ಟಚಪ್ಪು ಅದು ಇದು.
ಹಾಂ ಹಾಂ.
ಡೆಂಟು ಏನಿಲ್ಲ, ಏನ ಬರೀ ಪೆಟ್ರೋಲ್ ಹಾಕ್ಕೋಬೇಕು, ಓಡಿಸ್ಕೋಬೇಕು.
ಹ್ಞೂ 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 ಓಕೆ, ಸದ್ಯಕ್ಕಂತೂ ಮೇಂಟೈನ್ ಆಗುತ್ತಲ್ಲ?
ಹಾಂ.
ಸದ್ಯಕ್ಕೆ ಸೀಟ್ ಕವರ್ಸ್ ಎಲ್ಲ ಮೇಂಟೈನ್ ಆಗುತ್ತಲ್ಲ?
ಏನು ಹಾಕಂಗೆ, ಒಂಚೂರು ಹಾಕಂಗಿಲ್ಲ ಏನು.
ಹ್ಞೂ.
ಹ್ಞೂ, ಪೆಟ್ರೋಲ್ ಹಾಕಬೇಕು, ಓಡಿಸ್ಕೋಬೇಕು.
ಓಕೆ, ಈಗ ಅರವತ್ತೈದು ಸಾವಿರ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತಾ?
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ಈ ಗಾಡಿ ಇರೋ ಲೊಕೇಶನು kolar ಸೈಡಲ್ಲಿ ಈ ಕೋಟಿಲಿಂಗೇಶ್ವರ ಅಂತ ಒಂದು ಪ್ಲೇಸ್ ಇದೆ. ಅಲ್ಲಿ ನಿಯರ್ ಒಂದು ಬೆ ಅದು ಬೇಲ್ತ್ ಮಂಗ್ಲ ಅಂತೇಳಿ ವೀಕ್ಷಕರೇ. ಗೊತ್ತಾಗಲ್ಲ ಅಂದರೆ ಬೇಕಾದ್ರೆ ಸ್ಕ್ರೀನ್ ಕೆಳಗಡೆ, ಅಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನಿಮ್ದು ಏನಾದ್ರೂ ಇನ್ನೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ನೋಡಿ, ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐ- ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕಂದ್ರೆ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡ್ತೀವಿ, ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂತರ ಕೂಡ ನೀವು ವೀಡಿಯೋನ ಶೇರ್ ಮಾಡಿ. ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.